ಪಾ ಅಕ್ಷರದ ಕಾಗುಣಿತ ಅಕ್ಷರಗಳು. ಕಾಗುಣಿತಾಕ್ಷರಗಳು ಪಿ ಪಿ ಪೂ ಪ್ರೂ ಪೆ ಪೇ ಪೈ ಪೋ ಪೋ ಪೌ ಪಂ ಪಹ ಫ ಫಾ ಅಕ್ಷರದ ಕಾಗುಣಿತಾಕ್ಷರಗಳು ಫ ಫಿ ಫಿ ಫೂ, ಫೂ, ಫ್ರೂ ಫೇ ಫೇ ಫೈ ಫೋ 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 ಫಮ್ ಫಹ ಬಾ ಬಾ ಅಕ್ಷರದ ಕಾಗುನಿತ ಅಕ್ಷರಗಳು ಬಾ ಬಾ ಬಿ ಬಿ ಬೂ ಬೂ ಮುರೋ ಬೇ ಬೇ ಬೈ ಬೋ ಬೋ ಬೊ ಬಮ್ ಬಾಹ ಬಾ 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 ಅಕ್ಷರದ ಕಾಗೊಣಿತ ಅಕ್ಷರಗಳು ಬಾಹಾ. भा भी भी, भू भू भू, भे भे भई भो भो भो, भम, भौ मा ಮ ಅಕ್ಷರದ ಗುಣಿತಾಕ್ಷರಗಳು ಮ ಮಾ ಮಿ ಮಿ ಮೂ ಮೂ ಮುರು ಮೇ ಮೇ ಮೈ ಮೋ ಮೋ Mau Mom Maha